ಜೀವನ ಸಂಗಾತಿ ಅಧ್ಯಾಯ ಹತ್ತೊಂಬತ್ತು. ಇಷ್ಟೆಲ್ಲ ಹೇಳ್ತಾ ಇರೋನ್ಗೆ ಯಾವ ಮರದ ಕೆಳಗಡೆ ಜ್ಞಾನೋದಯ ಆಯಿತು ಕೇಳ್ದ ವಿಕ್ರಮ್. ಹಾಗೇನಿಲ್ವೋ, ನಿನ್ನೆ ರಾತ್ರಿ ನಾನು ಮನೆಯಲ್ಲಿ ಯೋಚನೆ ಮಾಡ್ತಾ ಇರೋವಾಗ ಈ ವಿಚಾರಗಳೆಲ್ಲ ನನ್ನ ಆಲೋಚನೆಗೆ ಬಂತು. ಹಾಗಾಗಿ ಈ ರೀತಿಯೂ ಯೋಚನೆ ಮಾಡ್ಬೋದಲ್ಲ ಅಂತ ಅಂದ್ಕೊಂಡೆ ಅಂತ ಹೇಳ್ದ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದ ಆರುಷಿಗೂ ಅಲೋಕ್ನ ಮಾತು ನೂರಕ್ಕೆ ನೂರರಷ್ಟು ಸತ್ಯ ಅಂತ ಅನ್ನಿಸ್ತು. ಆ ಚಿಕ್ಕಮ್ಮ ನನ್ನನ್ನು ದುಡ್ಡಿಗೋಸ್ಕರ ಬೇರೆಯವರಿಗೆ ಮಾರೋದಕ್ಕೂ ಹೇಸೋದಿಲ್ಲ, ಅಂತಹ ಹೆಂಗಸು ಅವಳು. ಕೇವಲ ಒಂದು ರಾತ್ರಿ ನಾನು ಮನೆಯಲ್ಲಿ ಇಲ್ಲದೇ ಇದ್ದಿದ್ದಕ್ಕೆ ಏನೆಲ್ಲ ಮಾತುಗಳನ್ನು ಆಡಿದ್ರು. ನನಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಬ್ಯಾಂಡೇಜ್ ಹಾಕ್ಕೊಂಡು ಅವರ ಮುಂದೆ ನಿಂತು ಒಂದೇ ಒಂದು ಸರ್ತಿ ನಾನಿದ್ದ ಹಾಸ್ಪಿಟಲ್ಗೆ ಕಾಲ್ ಮಾಡಿ ಡಾಕ್ಟರ್ಗೆ ಕೇಳಿ ಅಂದರು ಏನೆಲ್ಲ ಕೆಟ್ಟದಾಗಿ ಮಾತಾಡಿ ಅಂದು ಆಡಿದ್ರು. ಅವರು ನನ್ನನ್ನು ಮನೆಯಿಂದ ಆಚೆ ಹಾಕೋಕೆ ಒಂದು ಕಾರಣ ಹುಡುಕಿದ್ರು ಅನ್ಸತ್ತೆ. ಅದೇ ಸಮಯಕ್ಕೆ ನನಗೆ ಹೀಗೆಲ್ಲ ಆಗಿದ್ದನ್ನು ದೊಡ್ಡದಾಗಿ ಮಾಡಿ ಆಚೆ ಹಾಕಿದ್ದಾರೆ ಅನ್ಸತ್ತೆ. ಆದರೆ ಅಲೋಕ್ ಸರ್ಗೆ ನನ್ನ ಚಿಕ್ಕಮ್ಮ ಅಂದು ಮಾತುಗಳೆಲ್ಲ ಹೇಗೆ ತಿಳಿತು ಅಂತ ಯೋಚನೆ ಮಾಡಿದ್ಲು ಆರುಷಿ. ಹೌದು ಆಲು, ನೀನು ಯೋಚನೆ ಮಾಡಿರೋದು ಕೂಡ ಸರಿಯಾಗಿದೆ. ಆದರೆ ನಿನಗೆ ಹಾಗೆ ಅವಳು ಕೂಡ ಯೋಚನೆ ಮಾಡಬೇಕಲ್ಲ. ನೀನೇ ಅವಳಿಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಗೊತ್ತಾದರೆ ನಿನ್ನ ಮಾತಿಗೂ ಅವಕಾಶ ಕೊಡದೆ ರಿಯಾಕ್ಟ್ ಮಾಡಿದ್ರೆ ಕೇಳ್ದ ವಿಕ್ರಮ್. ಗೊತ್ತಿಲ್ಲ ವಿಕ್ಕಿ, ಆದರೆ ಯಾಕೋ ಇಷ್ಟು ದಿನದಿಂದ ನಾನು ಅವಳ ಹತ್ರ ಹೇಳದೆ ಇದ್ದಿದ್ದೇ ತುಂಬ ದೊಡ್ಡ ತಪ್ಪು ಅಂತ ಅನ್ನಿಸ್ತಾ ಇದೆ ಕಣೋ. ಸೊ ಇವತ್ತೇನೇ ಆದರೂ ಅವಳ ಹತ್ರ ಆಕ್ಸಿಡೆಂಟ್ ಮಾಡಿದ್ದು ನಾನೇ ಅಂತ ಹೇಳ್ತೀನಿ. ಅವಳು ಏನೇ ಶಿಕ್ಷೆ ಕೊಟ್ಟರೂ ನಾನು ಅದನ್ನು ಅನುಭವಿಸೋಕೆ ಸಿದ್ಧನಿದ್ದೇನೆ. ಆಫೀಸಲ್ಲಿ ಅವಳು ನನ್ನ ಪಿ ಎ, ನಾನು ಅವಳ ಬಾಸ್ ಅಷ್ಟೇ. ಇದರಾಚೆ ಅವಳು ಕೂಡ ಅವಳಿಷ್ಟದ ಹಾಗೆ ಬದುಕಬೇಕು. ಇದು ಕೂಡ ಹಾಗೆ. ಅವಳಿಗೆ ವಿಷಯ ತಿಳಿಸಿದ ನಂತರ ಏನೇ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸೋಕೆ ಸಿದ್ಧ. ಆದರೆ ಅವಳು ಮಾತ್ರ ಯಾವುದೇ ಕಾರಣಕ್ಕೂ ಕೆಲಸ ಬಿಟ್ಟು ಹೋಗಬಾರ್ದು ಅಷ್ಟೇ ಅಂತ ಹೇಳ್ದ ಅಲೋಕ್. ನಿನ್ನೆಯಷ್ಟೇ ಬಂದ ಹುಡುಗಿ ಇವತ್ತು ಇಂಟರ್ವ್ಯೂಗೆ ಮತ್ತೆ ಬಂದಿದ್ಲು. ಮತ್ತೆ ರಿಸೆಪ್ಷನಿಸ್ಟ್ ಹತ್ರ ಅದೇ ಗತ್ತಿಂದ ಮಾತಾಡಿದ್ಲು. ಆದರೆ ರಿಸೆಪ್ಷನಿಸ್ಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ, ಫಸ್ಟ್ ಫ್ಲೋರ್ನಲ್ಲಿ ಇಂಟರ್ವ್ಯೂ ಇದೆ, ನೀವು ಹೋಗಿ ಮೇಡಮ್, ಅವರೇ ನಿಮ್ಮ ಹೆಸರನ್ನು ಕರೀತಾರೆ, ಆಲ್ the best ಅಂತ ಹೇಳಿ ಕಳಿಸಿದ್ಲು. ಗೊಣಕ್ಕೊಂಡೆ ಅವಳು ಹೇಳಿದ್ದ ಕಡೆ ಬಂದು ನೋಡಿದ್ಲು ಆ ಹುಡುಗಿ. ಅಲ್ಲಿ ಹೆಚ್ ಆರ್ ಡಿಪಾರ್ಟ್ಮೆಂಟ್ ಅಂತ ಬರೆದಿದ್ದನ್ನು ನೋಡಿದವಳು ಮತ್ತೊಮ್ಮೆ ಕುದ್ದು ಹೋಗಿದ್ಲು. ಯಾಕಂದರೆ ಅವಳ ಪ್ರಕಾರ ಅವಳಿಗೆ ಇಂಟರ್ವ್ಯೂ ಅಲೋಕ್ ಮಾಡಬೇಕಾಗಿತ್ತು ಅಂತ ಊಹಿಸ್ಕೊಂಡಿದ್ಲು. ಆದರೆ ಯಾವಾಗಲೂ ಇಂಟರ್ವ್ಯೂ ಮಾಡೋ ಹಾಗೆ ಹೆಚ್ ಆರ್ ಡಿಪಾರ್ಟ್ಮೆಂಟಿನ ಕಡೆ ಅಡ್ರೆಸ್ ಹೇಳಿದ್ದಕ್ಕೆ ಅವಳಿಗೆ ಕೋಪ ಬಂದಿತ್ತು. ಈ ಕಂಪ್ನಿಲಿ ಕೆಲಸ ಗಿಟ್ಟಿಸ್ಕೊಳ್ಳೋದಕ್ಕೆ ನಾನು ತಾಳ್ಮೆಯಿಂದ ಕಾಯಲೇಬೇಕು ಅಂತ ಮನಸ್ಸಲ್ಲೇ ಮಣಮಣ ಮಾಡಿದವಳು ಅವರು ಹೆಸರು ಕರೆಯೋವರೆಗೂ ಅಲ್ಲೇ ಕಾಯುತ್ತಾ ಕೂತ್ಕೊಂಡ್ಳು. ಅವಳಂತೆ ಅಲ್ಲಿ ತುಂಬ ಜನ ಇಂಟರ್ವ್ಯೂಗೆ ಕಾಯ್ತಾ ಇದ್ರು.
ಅಲೋಕ್ ಆಡಿದ ಮಾತುಗಳಿಗೆ ಕಿವಿಯಾಗಿದ್ದ ಆರುಷಿ ಅವಳ ಕೈಯಲ್ಲಿದ್ದ ಕಾಫಿ ತಣ್ಣಗಾಗಿತ್ತು. ಮತ್ತೊಮ್ಮೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ಲು. ಕಾಫಿ ಕೊಡೋಕೆ ಕೋಪದಿಂದ ಹೋದ ಆರುಷಿಗೆ ಅಲ್ಲಿನ ಮಾತುಗಳನ್ನು ಕೇಳಿಸ್ಕೊಂಡು ಅಲೋಕ್ ಸರ್ ಹೇಳಿದ ಮಾತುಗಳು ನೂರಕ್ಕೆ ನೂರರಷ್ಟು ನಿಜ. ನಾನು ಈ ರೀತಿಯಿಂದ ಯೋಚನೆ ಮಾಡಲೇ ಇಲ್ಲ. ಆದರೆ ನನ್ನ ಚಿಕ್ಕಮ್ಮ ಆಡಿದ ಮಾತುಗಳು ಅಕ್ಷರಶಃ ಇವರಿಗೆ ಹೇಗೆ ಗೊತ್ತಾಯಿತು ಅಂತ ತಿಳ್ಕೋಬೇಕು. ಹಾಗಾದರೆ ನನ್ನ ಹಾಸ್ಪಿಟಲ್ನಿಂದ ಆಚೆ ಬಂದ ನಂತರ ಇವರು ನನ್ನ ಹುಡುಕೋ ಪ್ರಯತ್ನ ಮಾಡಿದ್ರಾ? ಬಹುಶಃ ಇರಬೇಕು ಅನ್ಸತ್ತೆ, ಯಾಕಂದರೆ ನನ್ನ ಹತ್ರ ಮೊಬೈಲ್ ಕೂಡ ಇರಲಿಲ್ಲ ಅಲ್ವಾ ಅಂತ ಯೋಚಿಸ್ದೋಳು ಅವಳ ಯೋಚನೆಗೆ ಬ್ರೇಕ್ ಹಾಕಿ ಕಾಫಿ ಮಾಡಿಕೊಂಡು ಅಲೋಕ್ ಕ್ಯಾಬಿನ್ಗೆ ಹೋದ್ಲು. ಮಿಸ್ ಅನನ್ಯ ಅಂತ ಕರೆದಾಗ ಎದ್ದವಳು ಇಂಟರ್ವ್ಯೂಗೆ ಹೋದ್ಲು. ಈಗಲಾದರೂ ಗೊತ್ತಾಯ್ತಾ ಅನನ್ಯ ಯಾರು ಅಂತ? ಹೆಚ್ ಆರ್ ಅನನ್ಯಾಳನ್ನ ಇಂಟರ್ವ್ಯೂ ಮಾಡೋಕೆ ಕೂತ್ಕೊಂಡ್ರು. ಯಾವಾಗಲೂ ಮಾತಾಡುವ ಹಾಗೆ ಇಂಟರ್ವ್ಯೂ ಮಾಡೋಕೆ ಶುರು ಮಾಡಿದ್ರು. Miss Ananya, tell me something about yourself ಅಂತ ಕೇಳಿದ್ರು ಹೆಚ್ ಆರ್. ಹೆಚ್ ಆರ್ ಮುಂದೆಯೇ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತೋಳು ಅವಳ ಬಗ್ಗೆ ಹೇಳಿದ್ಲು. ಓಹ್ ಅಂತ ಅಂದೋರು ಮತ್ತೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ಮುಂದಿನ ರೌಂಡ್ಗೆ ಕಾಯೋಕೆ ಹೇಳಿದ್ರು. Excuse me sir, your coffee ಅಂತ ಅಲೋಕ್ ಮುಂದೆ ಕಾಫಿ ಹಿಡಿದ್ಲು ಆರುಷಿ. Thank you ಅಂತ ಅಂದವನು ಕಾಫಿ ತಗೊಂಡು ಕುಡಿತಾ ಇರೋವಾಗ ಅಂದಿನ ಶೆಡ್ಯೂಲ್ ಹೇಳಿದ್ಲು ಆರುಷಿ. ಸರಿ ಅಂತ ಅಂದೋನು, ಆರುಷಿ ಇವತ್ತು ಸಂಜೆ ಆರು ಗಂಟೆ ನಂತರ ಯಾವ ಮೀಟಿಂಗ್ಸನ್ನು ಇಡಬೇಡಿ, ನನಗೆ ಹೊರಗಡೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳ್ದ Alok. Sir, if you don't mind, ಆಫೀಸಿಗೆ ಸಂಬಂಧಪಟ್ಟಿದ ಮೀಟಿಂಗ್ ಆದರೆ ನಾನು ಇವತ್ತಿನ ಶೆಡ್ಯೂಲ್ಗೆ ಅಟ್ಯಾಚ್ ಮಾಡ್ತೀನಿ ಕೇಳಿದ್ಲು Arushi. No no miss Arushi, ಇದು ಇಂಪಾರ್ಟೆಂಟ್, ಸಂಜೆ ನೀವು ಕೂಡ ಬರಬೇಕು ನನ್ನ ಜೊತೆ, ಆ್ಯಂಡ್ ಮೀಟಿಂಗ್ ಮುಗಿದ ಮೇಲೆ ನಾನೇ ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ. ಓಕೆ ಸರ್ ಅಂತ ಒಪ್ಪಿಗೆ ಸೂಚಿಸಿದ್ಲು ಆರುಷಿ. ಹಲೋ ಮಿಸ್ ಪಟಾಕಿ ಬೇಬಿ, ಏನ್ರಿ ಸಮಾಚಾರ? ಕೆಲಸ ಎಲ್ಲ ಸರಿಯಾಗಿ ಆಗ್ತಾ ಇದೆಯಾ? ಏನಾದರೂ ತೊಂದರೆನಾ ಕೇಳ್ದ ವಿಕ್ರಮ್. ಈ ವಯ್ಯಂಗೆ ಇಡೀ ಆಫೀಸಲ್ಲಿ ನಾನೊಬ್ಬಳೇ ಕಣ್ಣಿಗೆ ಕಾಣೋದು. ಯಾವುದಾದ್ರೂ ಒಂದು ವಿಷಯ ಇಟ್ಕೊಂಡು ನನ್ನ ಹತ್ರ ಮಾತಾಡೋಕೆ ಬರ್ತಾರೆ. ನಾನು ಮಾಡೋ ತಪ್ಪಿಗೆ ಯಾವಾಗ ಬಾಯಿ ತುಂಬ ಬೈತೀನೋ ಅಂತ ಕಾಯ್ತಾ ಇರ್ತಾರೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ್ಲು ವಿಭಾ. ಆದರೂ ತೋರಿಸ್ಕೊಳ್ದೆ, ಹಾಂ sir, everything is going good ಅಂತ ಹೇಳಿದ್ಲು. ಹ್ಞೂ, ಈ ಹುಡುಗಿಗೆ ಇಷ್ಟೇ ಸಣ್ಣ ಆನ್ಸರ್ ಮಾಡೋಕೆ ಬರೋದಾ? ಇನ್ನೂ ಸ್ವಲ್ಪ ಹೊತ್ತು ಮಾತಾಡೋಣ ಅಂದರೆ ವಿಷಯನೇ ಸಿಗ್ತಾ ಇಲ್ವಲ್ಲ ಅಂತ ಮನಸ್ಸಲ್ಲೇ ಏನು ಮಾತಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದ ವಿಕ್ರಮ್. ಸರ್, ಮಾತಾಡೋಕೆ ಏನೂ ಇಲ್ಲ ಅಂದರೆ ನನ್ನ ಕೆಲಸ ಕಂಟಿನ್ಯೂ ಮಾಡ್ಬೋದಾ ಕೇಳಿದ್ಲು ವಿಭಾ.
ತಲೆ ಕೆರ್ಕೊಂಡ ವಿಕ್ರಮ್ ಏನನ್ನೋ ಯೋಚನೆ ಮಾಡ್ತಾ ಇರೋವಾಗ ಅಲೋಕ್ನ ನೆನಪಾಗಿತ್ತು. ವಿಭಾ, ಇವತ್ತು ಸಂಜೆ ಒಂದು ಮೀಟಿಂಗ್ ಇದೆ, ಸೊ ಅಲೋಕ್ ಜೊತೆ ಆರುಷಿ ಹೋಗ್ತಾ ಇದ್ದಾರೆ, ನನಗೂ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನೀವು ನನ್ನ ಜೊತೆ ಬನ್ನಿ ಅಂತ ಕೇಳ್ದ ವಿಕ್ರಮ್. ವಾಟ್, ನಾನಾ? ಕೇಳಿದ್ಲು ವಿಭಾ. ಹೌದು ರೀ, ಯಾಕೆ ಬರೋಕ್ಕಾಗಲ್ವಾ? ಈ ಆಫೀಸಲ್ಲಿ ಕ್ಲರ್ಕ್ ನಾನು, ನನಗೆ ಫೈಲ್ಸ್ ಕೆಲಸ ಮಾತ್ರ ಇರೋದು, ನಾನು ಹೇಗೆ ಮೀಟಿಂಗ್ ಅಂತ ಅನುಮಾನದಲ್ಲೇ ಕೇಳಿದ್ಲು ವಿಭಾ. ಏನ್ರಿ, ನಾನೊಬ್ಬನೇ ಹೋಗೋಕ್ಕಾಗಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗು ಅಂತ ಬಾಸ್ ಹೇಳಿದ್ರು. ಓಹ್, ನಿಮಗೆ ಬಾಸ್ ಕಡೆಯಿಂದಾನೇ ಆರ್ಡರ್ ಆಗಬೇಕಾ? ಹಾಗಾದರೆ ಸರಿ, ಅಲೋಕ್ ಹತ್ರನೇ ಹೇಳಿಸ್ತೀನಿ, ಆಗ ನನ್ನ ಹತ್ರ ಪ್ರಶ್ನೆ ಮಾಡದೆ ಬರ್ತೀರಾ ಅಲ್ವಾ ಅಂತ ಕೇಳ್ದ ವಿಕ್ರಮ್. ಏನು ಬಾಸ್ ಹೇಳಿದ್ದ? ಈ ವಿಷಯ ಬಾಸ್ವರೆಗೂ ಹೋಗೋದು ಬೇಡ ಬಿಡಿ ಸರ್, ನಾನು ಬರ್ತೀನಿ, ಎಷ್ಟು ಗಂಟೆಗೆ ಅಂತ ಹೇಳಿ ಅಂತ ಕೇಳಿದ್ಲು ವಿಭಾ. ಹ್ಞೂ, ಈಗ ಪಟಾಕಿ ಬೇಬಿ ದಾರಿಗೆ ಬರ್ತಾ ಇದೆ ಅಂತ ಅಂದ್ಕೊಂಡೋನು ಮುಖದ ಬಿಗುವನ್ನು ಸಡಿಲ ಮಾಡದೆ, ಸಂಜೆ ಆಫೀಸ್ ಮುಗಿದ್ಮೇಲೆ ಒಟ್ಟಿಗೆ ಹೋಗೋಣ, ನಾನೇ ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ವಾಪಸ್ ಅಂತ ಹೇಳ್ದ. ಸರಿ ಸರ್ ಅಂತ ತಲೆ ಆಡಿಸಿದ್ಲು. ಈಗ ಕೆಲಸ ಕಂಟಿನ್ಯೂ ಮಾಡಿ ಅಂತ ಅಲ್ಲಿಂದ ಹೊರಟ ವಿಕ್ರಮ್. ಇಂಟರ್ವ್ಯೂ ಮುಗಿದು ಅನನ್ಯ ಸೆಲೆಕ್ಟ್ ಆಗಿದ್ಲು. ಎಲ್ಲ ಮುಗಿದ ನಂತರ ಅಬ್ಬಾ ಸದ್ಯ ಅಂತ ನಿಟ್ಟುಸಿರು ಬಿಟ್ಟವಳು ತನ್ನ ತಂದೆಗೆ ಕಾಲ್ ಮಾಡಿ ಎ ಆರ್ ಕಂಪನಿಯಲ್ಲಿ ಕೆಲಸ ಸಿಕ್ಕ ಬಗ್ಗೆ ಹೇಳಿದ್ಲು. ಅವರ ತಂದೆ, ಈ ಕೆಲಸ ಮುಖ್ಯ ಅಲ್ಲಮ್ಮ, ಅವನ ಪಿ ಎ ಪೋಸ್ಟನ್ನು ಗಿಟ್ಟಿಸ್ಕೊ, ಆಗ ನಮ್ಮ ಕೆಲಸ ಇನ್ನೂ ಸುಲಭ ಅಂತ ಅಂದರು. ಎಸ್ ಡ್ಯಾಡ್, ಈಗ ಹೇಗೂ ಕೆಲಸ ಸಿಕ್ಕಾಯ್ತು, ಇನ್ನು ನೆಕ್ಸ್ಟ್ ಕೆಲಸ ಪಿ ಎ ಪೋಸ್ಟ್ ಗಿಟ್ಟಿಸ್ಕೊಳ್ಳೋದೆ ಅಂತ ದುರಹಂಕಾರದಲ್ಲಿ ಮೆರೆದ್ಲು ಅನನ್ಯ. ಹಾಗಾದರೆ ಅಲೋಕ್ನ ಪಿ ಎ ಪೋಸ್ಟನ್ನು ಅನನ್ಯ ಗಿಟ್ಟಿಸ್ಕೋತಾಳ, ಆರುಷಿ ಬಿಟ್ಕೊಡ್ತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.